Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನೀವು ನನ್ನ ಪ್ರೀವಿಯಸ್ ವ್ಲಾಗ್ ನೋಡಿದರೆ ಗೊತ್ತಾಗುತ್ತೆ, ಅದರಲ್ಲಿ ಕ್ಲೀನಿಂಗ್ ಆ್ಯಂಡ್ ಪ್ರಿಪ್ರೇಷನ್ ವ್ಲಾಗ್ ಅಂದ್ಬಿಟ್ಟು ಮಾಡಿದ್ದೆ. ಇದು ಅದ್ರದ್ದು ಕಂಟಿನ್ಯೂಟಿ ಪಾರ್ಟು. ನಾವು ನೈಟು ಮಲಗಿದಾಗಲೇ ಸುಮಾರು 1 ಗಂಟೆ ಆಗಿತ್ತು, 12:45 1 ಗಂಟೆ ಹತ್ತತ್ರ ಆಗಿತ್ತು. ಬೆಳಿಗ್ಗೆನೂ ಕೂಡ ಬೇಗನೆ ಎದ್ವಿ, ಅರೌಂಡ್ 3 ಓ ಕ್ಲಾಕ್ ಏನೋ, ಒಂದು 2 ಅವರ್ಸು ಏನೋ ಮಲಗಿರೋದು ಅಷ್ಟೇ ನಾವು. ನೈಟೆಲ್ಲ ನಿದ್ದೆನೇ ಮಾಡಿಲ್ಲ. 3 ಗಂಟೆಗೆ ಎದ್ದು ಎಲ್ಲರೂ ಸ್ನಾನ ಮಾಡಿಕೊಂಡು ಹುಡುಗರನ್ನ ಬೆಳಿಗ್ಗೆ ಎದ್ದೇಳಿಸಿದ್ವಿ. ನಾವು ಪೂಜೆ ಮಾಡಿದ್ದು ಬಂದು 6 ಗಂಟೆ ಏನೋ, ಬೆಳಗಿನ ಜಾವ 6 ಗಂಟೆ 6:30 ಟೈಮ್ಗೆ ಪೂಜೆ ಮಾಡಿದ್ದು ನಾವು. ಎಲ್ಲ ರೆಡಿ ಮಾಡಿದ್ವಿ. ನನ್ನ ತಮ್ಮನೇ ಯಾವಾಗಲೂ ಪೂಜೆ ಮಾಡೋದು ಫಸ್ಟು. ಅವನು ಪೂಜೆ ಎಲ್ಲ ಮಾಡ್ತಾಯಿದ್ದ. ಎಲ್ಲರೂ ರೆಡಿ ಆಗ್ತಾಯಿದ್ವಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗೆ. ಆಮೇಲೆ ಊರಿಂದ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ಬಂದಿದ್ರಲ್ಲ, ಅವರು ಕೂಡ ಪೂಜೆ ಎಲ್ಲ ಮಾಡ್ತಿದ್ರು ಒಬ್ಬೊಬ್ಬರೇ ಕೂತ್ಕೊಂಡು. ಫುಲ್ಲು ಎಲ್ಲ ನೈಟೇ ಎಲ್ಲ ಫಿನಿಷ್ ಮಾಡ್ಕೊಂಡಿದ್ವಿ. ಅಲಂಕಾರ ಆಗಿರ್ಬೋದು, ಫುಲ್ಲು ಎಲ್ಲ ಕೂರ್ಸೋದೆಲ್ಲ ಆಗಿರ್ಬೋದು. ಆಮೇಲೆ ಬೆಳಿಗ್ಗೆ ಎದ್ದು ಬರೀ ಹೂಗಳನ್ನ ಮಾತ್ರ ಹಾಕಿದ್ವಿ ಅಷ್ಟೇ. ನಮಗೆ ಲಾಸ್ಟ್ ಸತಿ ಎಲ್ಲ ಯಾವಾಗಲೂ ಅಷ್ಟೇ, ಲಾಸ್ಟ್ ಸತಿ ಅಂತಲ್ಲ, ಯಾವಾಗಲೂ ಅಷ್ಟೇ ಹೂಗಳು ಸರಿಯಾಗಿ ಸಿಗ್ತಿರಲಿಲ್ಲ. ಈ ಸತಿ ತುಂಬ ಚೆನ್ನಾಗಿ ಸಿಕ್ಕಿದ್ದು ಹೂಗಳೆಲ್ಲ. ಒಂದು 2-3 ಡೇಸ್ ಅಂತಲೇ ತೊಗೊಂಡಿದ್ವಿ ಹೂಗಳನ್ನೆಲ್ಲ ಕಟ್ಟಿಟ್ಕೊಂಡಿದ್ವಿ. ಊರಿಂದನೂ ಕೂಡ ನಮ್ಮ ದೊಡ್ಡಮ್ಮ ಹೂಗಳನ್ನ ತಗೊಬಂದಿದ್ರು. ದಾಸವಾಳ ಹೂವು ಆಗಿರ್ಬೋದು, ಕನಕಾಂಬ್ರ ಹೂವು ಆಗಿರ್ಬೋದು, ಎಲ್ಲ ತಗೊಂಡು ಬಂದಿದ್ದರು. ಎಲ್ರೂ ಪೂಜೆ ಮಾಡಿದ್ರು, ನಮ್ಮದೇ ಸ್ವಲ್ಪ ಲೇಟಾಯಿತು. ಯಾಕೆ ಅಂದರೆ ನಿಧಿಮ ಮತ್ತು ನಂದು ಅಂತೂ ನಮ್ಮ ಜೊತೆಗೆ ಮಲಗಿದ್ದು 1 ಗಂಟೆ ಆಗಿತ್ತು. ಅವನು ಕೂಡ ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದ, 6 ಗಂಟೆ ನಾವು ಎದ್ದಾಗಲೇ ಎದ್ದ. ಅವನಿಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿಬಿಟ್ಟು, ನಿಧಿಮ ಇನ್ನೂ ಲೇಟಾಗಿ ಎದ್ಲು. ಅವಳಿಗೆ ಎತ್ತಿ ಅವಳನ್ನ ರೆಡಿ ಮಾಡಿಬಿಟ್ಟು ಆಮೇಲೆ ಪೂಜೆ ಮಾಡೋದಕ್ಕೆ ಕೂತ್ಕೊಂಡ್ವಿ. ನಾನು, ನನ್ನ ಹಸ್ಬೆಂಡು, ಹುಡುಗರ್ನು ಕುಣಿಸ್ಕೊಂಡು ಪೂಜೆ ಮಾಡಿದ್ವಿ. ಫಸ್ಟು ಗಣೇಶ ಮತ್ತು ಲಕ್ಷ್ಮೀದು ಚಿಕ್ಕ ಮೂರ್ತಿ ಇದೆ ನಮ್ಮ ಮನೇಲಿ. ಆ ಮೂರ್ತಿಗೆ ಹಾಲು, ತುಪ್ಪ ಮತ್ತು ಮೊಸರು, ಸಕ್ಕರೆ ಇಷ್ಟನ್ನು ಹಾಕಿ ಅಭಿಷೇಕ ಮಾಡಿಬಿಟ್ಟು ಆಮೇಲೆ ಪೂಜೆ ಮಾಡ್ತಿದ್ವಿ. ನಿಧಿಮ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ಲು, ಚೆನ್ನಾಗಿ ರೆಡಿಯಾಗಿದ್ದರು. ನಿಧಿಮ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾವು ಲಕ್ಷ್ಮಿಗೆ ಸೀರೆ ತೊಗೊಂಬರೋದಕ್ಕೆ ಅಂತ ಹೋಗಿದ್ದ ದಿನನೇ ಅವ್ರಿಗೆ ಬಟ್ಟೆ ತೊಗೊಬರೋದಕ್ಕೂ ಹೋಗಿದ್ವಿ. ಆದರೆ ಕತ್ತಲೆ ಆಗಿಬಿಟ್ಟಿತ್ತು ಸಂಜೆ ಅಂದ್ಬಿಟ್ಟು, ಹುಡುಗರು ಮಲಗಿಬಿಟ್ಟಿದ್ರು ಅಂದ್ಬಿಟ್ಟು ತೊಗೊಂಬರೋಕ್ಕಾಗಿರಲಿಲ್ಲ. ಇಬ್ರಿಗೂ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. ಬಟ್ಟೆ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನಂದು ಬಂದ್ಬಿಟ್ಟು ಬ್ರೌನ್ ಕಲರ್ ಶಾರ್ಟ್ಸು, ಮಲ್ಟಿ ಕಲರಲ್ಲಿ ಶರ್ಟ್ ಬಂದಿತ್ತು. ತುಂಬ ಅಂದರೆ ತುಂಬ ಸಾಫ್ಟು ಮತ್ತು ತುಂಬ ಚೆನ್ನಾಗಿದೆ, ಲುಕ್ಕಾಗಿ ಕಾಣಿಸ್ತಿತ್ತು. ನಿಧಿಮಾದು parrot green and black colour ಕಾಂಬಿನೇಷನಲ್ಲಿ ತೊಗೊಂಡ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ರೇಷ್ಮೆ ಬಟ್ಟೆ ಥರ ಇತ್ತು.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ನೀವೇ ನೋಡ್ಬೋದು ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಲಕ್ಷ್ಮಿ ಹೇಗೆ ಕಾಣಿಸ್ತಿದೆ, ಅಲಂಕಾರ ಹೇಗಿದೆ ಅಂತ ಅಂದ್ಬಿಟ್ಟು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇದೆಲ್ಲ ಆದಮೇಲೆ ಅಮ್ಮ ಬೇಗ ಬೇಗ ಎದ್ದಿದ್ವಲ್ವ, ದೇವ್ರಿಗೆ ನೈವೇದ್ಯ ಇಡೋದಕ್ಕೆ ಅಂತ ಅಂದ್ಬಿಟ್ಟು ಟಿಫನ್ ಎಲ್ಲ ಮಾಡಿದರು. ಪುಳಿಯೋಗರೆ, ಸಜ್ಜಿಗೆ ಇದೆಲ್ಲ ದೇವ್ರಿಗೆ ಇಡೋಣ ಅಂದ್ಬಿಟ್ಟು ಬೆಳಗ್ಗೆನೇ ಮಾಡಿದ್ರು, ಪಂಚಾಮೃತ ಅದೆಲ್ಲನೂ. ಆಮೇಲೆ ಸ್ವಲ್ಪ ಬೋಂಡ, ಹೆಸ್ರುಬೇಳೆ, ಹಪ್ಳ ಇದನ್ನೆಲ್ಲ ಮಾಡಿದರು. ಬೇಳೆ ಸಾಂಬಾರು, ಅನ್ನ ಎಲ್ಲ ಮಾಡಿದರು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ಇಟ್ಟು ಹೆಜ್ಜೆ ಕಾಯುವ ದೋಣಿಯ ಮಾಡುತ್ತ ಸಜ್ಜಿಗೆ ಮಜ್ಜಿಗೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ. ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಮಹಾಲಕ್ಷ್ಮಿ, ಧನ್ಯವಾಗಿ ಧಾನ್ಯವಾಗಿ ಬಾರಮ್ಮ, ಬಡವರ ಮನೆಗೆ ದಯಮಾಡಮ್ಮ.
ಇದು ಚಿಕ್ಕ ಮಕ್ಕಳು ಹಾಡು ಹೇಳೋದನ್ನ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದೆ, ಯಾಕಂದರೆ ನನಗೆ ಲೈಫಲ್ಲೇ ಫಸ್ಟ್ ಟೈಮ್ ಈ ಥರ ಒಂದು ಎಕ್ಸ್ಪೀರಿಯೆನ್ಸ್ ಆಗಿದ್ದು. ಆವತ್ತು ಲಕ್ಷ್ಮೀ ಕೂರಿಸಿದ ದಿನ ಸಂಜೆ ಅನಿಸುತ್ತೆ, ಒಂದು 3, 3:30 ಟೈಮಲ್ಲಿ ಹುಡುಗರೇ ಬಂದರು ಅವ್ರಾಗವರೇ, ಅಕ್ಕ ಅರ್ಶಿನ ಕುಂಕುಮ ಕೊಡಿ ಅಂತ ಕೇಳಿದ್ರು. ಅರ್ಶಿನ ಕುಂಕುಮ ಕೊಟ್ಟೆ. ಹಾಡು ಹೇಳ್ತೀವಿ ದೇವರಿಗೆ ಅಂತ ಹೇಳಿದ್ರು. ಸರಿ ಹಾಡಿ ಅಂತ ಹೇಳಿದ್ಮೇಲೆ ದೇವ್ರಿಗೆ ಹಾಡು ಹೇಳಿದ್ರು. ಈ ಥರ ನಡೆದಿದ್ದಿದೆ ಫಸ್ಟ್ ಟೈಮ್. ನಾವು ಎಷ್ಟು ವರ್ಷದಿಂದ ಲಕ್ಷ್ಮಿ ಕೂರಿಸ್ತಾ ಇದ್ರು ಏನೋ ಒಂಥರ ಮಿರಾಕಲ್ ಅಂತ ಅನ್ನಿಸ್ತು. ಲಕ್ಷ್ಮೀನೇ ನಮ್ಮ ಮನೆಗೆ ಚಿಕ್ಕ ಮಕ್ಕಳ ರೂಪದಲ್ಲಿ ಬಂದಿದ್ದಾರೇನೋ ಅವತ್ತು ಅಂತ ಅನ್ನಿಸ್ತು. ತುಂಬ ಚೆನ್ನಾಗಿತ್ತು ಅವತ್ತಿನ ದಿನ. ಆಮೇಲೆ ನಮ್ಮ ನಿಧಿಮ ತುಂಬ ದಿನದಿಂದನೇ ಹೊರಗಡೆ ಬರ್ತಾಯಿದ್ಲು, ಹೊಸ್ಲು ದಾಟ್ಕೊಂಡು ದಾಟ್ಕೊಂಡು, ಅಂದರೆ ದಾಟೋದಕ್ಕೆ ಅಂತ ಬರ್ತಿದ್ಲು. ನಾವು ಇವಾಗ ದಾಟ್ಸೋದು ಬೇಡ, ಒಂದು ಒಳ್ಳೆ ದಿನ ದಾಟ್ಸೋಣ ಅಂತ ಅಂದ್ಬಿಟ್ಟು ದಾಟ್ಸೋಕೆ ಬಿಡ್ತಿರ್ಲಿಲ್ಲ. ಅವತ್ತು varamahalakshmi ಹಬ್ಬನೂ ಆಗಿತ್ತಲ್ವ, ಸೊ ಒಳ್ಳೆ ದಿನ ಇವತ್ತು ಅಂದ್ಬಿಟ್ಟು ಹೊಸ್ಲು ಪೂಜೆನೂ ಮಾಡಿಸಿದ್ವಿ. ಹೊಸ್ಲು ದಾಟಿದ್ಲವಳು, ಹೊಸ್ಲು ಪೂಜೆ ಎಲ್ಲ ಮಾಡಿಸಿದ್ವಿ.
ಆಮೇಲೆ ಆ ದಿನ ದೇವ್ರಿಗೆ ಅಂತ ರವೆ ಉಂಡೆ ಮಾಡಿದ್ರಲ್ಲ, ಅದನ್ನೇ ಕೂಡ ಎಲ್ರಿಗೂ ಕೊಟ್ವಿ. ಆಮೇಲೆ ಇನ್ನೂ ಎಷ್ಟೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ಇತ್ತು. ನಾನು ಹೇಳಿದ್ನಲ್ಲ ಲಾಸ್ಟ್ ಟೈಮೇ, ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ಲ, ಅಮ್ಮನ ಮೊಬೈಲಲ್ಲಿ ಎಲ್ಲ ವೀಡಿಯೋಸ್ನೆಲ್ಲ ಮಾಡ್ಕೊಂಡಿದ್ದೆ. ಅಮ್ಮನ ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟು ಎಷ್ಟೊಂದು ವೀಡಿಯೋಗಳೆಲ್ಲ ಡಿಲೀಟ್ ಆಗಿಬಿಟ್ಟಿದೆ. ಹಾಗಾಗಿ ಇನ್ನೂ ಎಷ್ಟೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ಇತ್ತು. ಸಂಜೆಗೆ ಅರಿಶಿನ ಕುಂಕುಮ ಬಂದಿತ್ತು, ಸಂಜೆ ಪೂಜೆ ಮಾಡಿದ್ದು, ಆಮೇಲೆ ಯಾರ್ಯಾರು ಬಂದಿದ್ದರು, ಅಣ್ಣ, ಅತ್ತಿಗೆ, family ಮೆಂಬರ್ಸು, ಅಕ್ಕನ ಮಕ್ಕಳು ಎಲ್ಲ ಬಂದಿದ್ದರು. ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿದ್ದೆ, ಅದೆಲ್ಲ ಡಿಲೀಟ್ ಆಗೋಗಿದೆ. ತುಂಬ ಬೇಜಾರಾಗ್ತಿತ್ತು. ಇಷ್ಟನ್ನು ಮಾತ್ರ ಶೇರ್ ಮಾಡ್ಕೊಳ್ಳೋಕ್ಕಾಗ್ತು, ಮಿಕ್ಕಿದೆಲ್ಲ ಡಿಲೀಟ್ ಆಗೋಗಿತ್ತು. ಸೊ I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ನಮಗೂ ಸಪೋರ್ಟ್ ಮಾಡಿ. ಇನ್ನು ಮುಂದೆ ತುಂಬ ಚೆನ್ನಾಗಿರೋಂಥ ಒಳ್ಳೊಳ್ಳೆ ಕಂಟೆಂಟ್ ಇರುವಂಥ ವೀಡಿಯೋಗಳನ್ನ ಮಾಡ್ತೀನಿ. ಆದರೆ ನಿಮ್ಮ ಸಪೋರ್ಟು ತುಂಬ ಅಂದರೆ ತುಂಬ ಮುಖ್ಯ. ನಿಮ್ಮ ಸಪೋರ್ಟ್ ತುಂಬ ಅಂದರೆ ತುಂಬಾ ಮುಖ್ಯ. ವೀಡಿಯೋಸ್ಗಳೆಲ್ಲ ಮಾಡೋದು ಒಂದು ಕಡೆ ಆದರೆ, ನೀವು ಅದನ್ನು ನೋಡಿ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು ಇನ್ನೊಂದು ಕಡೆ ಇರುತ್ತೆ. ಸೊ ನೀವೆಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನು ನನ್ನ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೆ ನಿಮಗೆ ಫಸ್ಟು ನನ್ನ ನೋಟಿಫಿಕೇಷನ್ ಸಿಗುತ್ತೆ. ಸೊ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you for watching. Varamahalakshmi ಎಲ್ರಿಗೂ ಒಳ್ಳೇದು ಮಾಡಲಿ. ಎಲ್ಲರಿಗೂ varamahalakshmi ಹಬ್ಬದ ಶುಭಾಶಯಗಳು. Thank you.